ಮಿನಗು ನಕ್ಷತ್ರ ಬೇರೆ ಮನ್ ಹಿಂಗ್ ಬಿಡ್ತು ಗೊತ್ತಿದ್ದಲ್ಲಿ ಮದ್ವಿ ಆಗ್ಬೇಕು ಗೊತ್ತಿಲ್ಲ ಪುಸ್ತಕ ಬಡ್ಕೊಂಡೆ ಯಾರ ನಿಮ್ ಅತ್ತಿ ಮಗಳ ಮದ್ವೆ ಆಗುವ ಆಗುವಂತೇಳಿ ನೌಕ್ರಿ ಬಂದತ್ ನನಗೆ ಬ್ಯಾರದ ಮದ್ವಿ ಆಗೋ ಅಂದ ಇಬ್ರು ಕೂಡ ಕನ್ಯಾ ನೋಡಕ್ ಹೋಗ್ಯಾರ ಹೇಳ ಕೊಟ್ಟೀಗ ಏನಂತ ಅಂದ ತುಂಬ ಒಂದ್ ಫ್ರೀ ಅಂದ ಲಗ್ನ ಆಗೈತಿ ಮರ ದುಮ್ಸನ್ ಫಸ್ಟ್ ನೈಟ್ ನೀ ತಿನ್ನ ಚೆವ್ಕ ಕೈ ಹಿಡ್ದನ ಹೆಡದನ ಅಯ್ಯ ನಿಮಕಿಂತ ಮೊದಲು 나ยัง ತಿನ್ಲ್ರಿ ನೀ ಒಂದ ಅರ್ಧ ತಿನ್ ಕೋಡ್ರೆ ತಾಕ ಅಂದಾಳ ಹಾ ಬಾಡ ಚಿನ್ನ ಬಾಳ ದಿನಸಕ್ಕೆ ಸೇವಣ ತಿನ್ಸ ಸೌಭಾಗ್ಯ ನನಗೆ ಒಲ್ದತ್ತ ಅಂತ ಹೇಳಿ ಸಣ್ಣತ್ತುನ್ ಸೇವಕ ಕೈ ಬಾಯಾ ಪರಡ ತಗದನ ಹಲಸಟ್ ಮದಲ ಸೇವಕ ಕೈ ನಟ ಹೊರಗೆ ಬಂದೆ ಏನು ಉಳದೇ ಇಲ್ಲ हल्ला ಇಲ್ಲ ಅಕ್ಕಿಗೆ ಹೋಗ ಹೋಗ ನಾನು ಬೆನ್ನ ತದ್ರ ಬೆನ್ನ ಹಾಳಾಗಿ ಹೋಗಲಕ ಯಾವ್ದಾರ ಒಂದು ಉದ್ಯೋಗ ಮಾಡ್ಕೊತ ಚಂದಂಗೆ ಹಾಳಾಗಿ ಹೋಗ ನಾನು ಬೆನ್ನ ಯಾಕೆ ಹತ್ತಿ ಓ ನೀನ ಮರೆಯ ಉದ್ಯೋಗ ಮಾಡ್ಬೇಕತ್ತ ನಾನು ಇಂಗ್ಲಿಷ್ ಮೀಡಿಯಂ ಶಾಲೆಗೂ ಆದ್ನಿ ಅವ್ರ ಬುಕ್ಕ ಕೊಟ್ಟರು ಒಂದು ಹದಿನೈದು ದಿನದಲ್ಲಿ ಇಂಗ್ಲಿಷ್ ಕಲಿಯ್ರಿ ಕಲತ್ ಬಂದೆ ಬಂದಿಂದ ಎ ಪಾರ್ ಎಗ್ ರೈಸ್ ಬಿ ಪಾರ್ ಬೈ ಡೆಗ್ ಸಿ ಪಾರ್ ಚಿಕನ್ ಸಿಕ್ಸ್ಟಿ ಫೈವ್ ಇಟ್ಟು ಕಲತ್ ಬನ್ನಿ ಮುಂದೆ ಅವ್ರ ಏನ್ ಕಲ್ಸಲಿಲ್ಲ ಏ ಬಾಳ್ ಕಲತ್ ನಿಮ್ ಮನಿ ಹೋಗ್ಬಿಡ ಅಂದ್ರ ಏನ ಹೋಗುದ್ ಹೋಗಿ ಉಂಡ್ಲಿ ಇದನ್ನ ಬಿಟ್ಟು ಬ್ಯಾರೆ ಉದ್ಯೋಗ ಅಲ್ಲ ಏನಾರ ಮಾಡ್ಕೊಂಡು ತಿಂದು ಸಾಯ್ ಹೋಗಿದ್ನಲ್ಲ ಮನ್ಯ ಅರವಿ ಅಂಗಡಿಯಾಗ ಅವ್ರ ಅವ್ರ ಕೈ ಕಾಲ್ ಹಿಡದ್ ಹೋಗಿದ್ನಪ್ಪ ಅರವ್ಯಂಗ ಕೆಲಸ ಬರೀ ನಿನ್ನಂತರ್ ಬರ ನೂರ ಇಪ್ಪತ್ತು ರೂಪಾಯಿ ಸೀರೆನ ತಗೋ ಆದ್ರ ಅವೇನ್ ಒಂದು ತಗೋತಿದ್ದಿಲ್ಲ ಕಲರ್ ತೋರ್ಸನ ಕಲರ್ ತೋರ್ಸನ್ ಮತ್ ಇದರ ಬೌಡರ್ ತೋರ್ಸನು ಬೌಡರ್ ತೋರ್ಸನ ಇದಾವಲ್ರ ಅವ್ ಹೋಕಿದ್ರು ಒಂದು ಹೋಗಬೇಕ ಬರಿ ಕಣ್ಮ್ ಬಂದಳು ಇಪ್ಪತ್ತೆಂಟು ಸೀರೆ ಕಿತ್ತ ಲಾಸ್ಟಿಗ್ ಒಂದ್ ಸೀರೆ ತಗೊಂಡಳ ಮತ್ತೊಂದ್ ಮಾತಂದ್ ಹೊಕ್ಕಳಕಿ ಏನಂತ ಇದ್ರಾಗ ಏನಾರ ತೂತ್ ಕಿತ್ತಿದ್ರ ಮಾಲ್ ವಾಪಸ್ ನಾನು ಅಷ್ಟ ಸ್ವಾಭಾವಿಕ ಉತ್ತರ ಕೊಟ್ಟನೇ ಏನಂತ ಸೀರೆ ತೂತಾರ ತೋರಿಸ್ ಶ್ರೀರ್ನ ಫ್ರೀ ಹೋಯ್ಯ ಸುಮ್ಮನೆ ಬಿಟ್ಲಾ ಆಕೇಲಿ ಬಿಡ್ತಾ ಚಪ್ಪಲ್ ಬಾಯಾಗ ತುರ್ಕಿ ಹತ್ತ್ಯಾಕೆ ಅಲ್ಲ ಅಲ್ಲಾಕಿ ಯಾ ತೂತ ತಿಳ್ಕೊಂಡ ಅದು ತಿಳಿ ಒಂದು ಆಗೈತೆ ಸೀರ್ಯಾಗಿಂದು ಕಬ್ಬರಿ ಗೇಡಿ ಹಳೆ ಕಬ್ಬರಿ ಗೇಡಿ ಮತ್ತು ಆಕ್ಯಾಕ ಅದಕ್ಕೆ ಚಪ್ಪಲ್ಲೇ ಹೊಡಿಬೇಕಾಕಿ ಮತ್ತು ನೀ ಅವ್ವ ನೀತ ಉಮ್ಮ ಡಾಗ್ ಹಿಂಗಾತನೇ ಅದು ಹಂಗಾಗೈತೆ ನೋಡು ಮೈಕ್ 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 ನಿಂದ್ರ ಚಾಕ ಮಾಡಿ ಬರಂಗಿಲ್ಲ ಬಿಡಂಗಿಲ್ಲ ಅವ್ಸರ್ದಾಗ ಹಂಗೆ ಬರೋದು ಇಲ್ಲಿ ಮೈಕ ನಿಂತ ಮಾತಾಡಂಗಿಲ್ಲ ಬಿಡಂಗಿಲ್ಲ ನೀವು ಕಬರ್ಗೇಡ್ರಿ ಈಕೆ ಪಕ್ಕ ಕಬರ್ಗೇಡ್ರಿ ನಾ ಅಬ್ರಿಗೇಡ್ರಿ ಈಕೆ ಜೋಡಿ ಕೂಡ ಈಕೆ ಕಬರ್ಗೇ ಊರ್ ಕಬರ್ ಗೇಡವನ ಹೋಗಿ ಹಾಳಾಗಿ ಎಲ್ಲಿಗೆ ಎಲ್ಲಾರ ಹೋಗಿ ಸಾಯಿ ಸಡ್ಡಿಗೆ ಬಾ ಸಡ್ಡಿಗೆ ಸಡ್ಡಿಗೆ ಬಂದ್ ಏನು ಮಾಡ್ಲಿ ಕುಂಟಪ್ಪ ಇಲ್ಲಿ ಅಡುನ್ ಕುಂಟಪ್ಪ ಹೋಗ ನೀನು ಮತ್ತ ಅಲ್ಲಿ ಅವ್ರ ಏನ್ ವಾದ್ರ ಅಲ್ಲಿ ಬಿಟ್ಟು ನೀ ದವಾಖಾನೆ ಹೋದ್ನಿ ಬರೀ ಹಾವು ಕಡ್ದು ಪೇಶೆಂಟ್ ಬರುವ ಒಂದೇ ದಿನ ಹಾವು ಕಡ್ ಕಡ್ದು ಪೇಶೆಂಟ್ ಬತ್ತು ಡಾಕ್ಟರ್ ದೊಡ್ಡ ಒಂದ್ ಹಗ್ಗ ತಗೊಂಡ್ ಮನ್ಕಲ್ಲಿ ಕಟ್ಟಿದ ಅಲ್ರಿ ಡಾಕ್ಟರ್ ಎಮ್ಮಿ ಬೋಳ ಸಾಲಿ ಕಲ್ತಾರ ನೀವು ಮತ್ ನೀವು ಮನ್ಕಾಲಿಗ್ ಹಗ್ಗ ಕಟ್ಟಿದ್ರ ಅವಂಗ ಹೆಂಗ ಆರಾಮ್ ಆಗ್ಬೇಕ ಅನ್ಯ ಮಿಸಾ ಮ್ಯಾ ಕರ್ಬಾರ್ದು ಅದಕ್ ಕಟ್ಟಿನಿ ಅಂದವ ಎರಡನೇ ನೀವು ಸಾವು ಕಡ್ದ ಪೇಶನ್ ಪಟ್ಟು ಡಾಕ್ಟರ್ ಊರಾಗ ಇರ್ಲಿಲ್ಲ ಡಾಕ್ಟರ್ ಕಿತ್ತ ನಾನ ಚಾನೆ ಆಗ್ಬೇಕ ದೊಡ್ಡದೊಂದು ಹಗ್ಗ ತಂದ್ ಪೇಶಂಟ್ ಕುತಿ ಅದೇ ಕುಳಿತಿತ್ತು ಸತ್ತ ಹೋಗಿರ್ಬೇಕು ಸತ್ತರ ಸಾಯಿಲ್ ಬಿಡು ಲೋಕ ಪ್ರವೇಶ ಇದು ತುಪ್ಪ ಯಾರಿಗೈತ ಇದ್ರ ಮುಗ್ದ ಹೋಯ್ತು ಕತಿ ಹಂಡ್ರಿಗೆ ಬಿಸ್ರ ನೀವ್ಯಾರ ಏನ ಸುತ್ತಿ ಎಷ್ಟು ದಿನ ಐತಿ ಟೋಲ್ ನಕ್ಕದಾಗ ಹದಿನೈದು ದಿನ ಬರ್ತೇನೆ ಇಬ್ರು ಅದ ಹಾಗೆ ಆಂ ಅಲ್ಲ ನನ್ನಂತ ಹುಡ್ಗನ ಲವ್ ಮಾಡ್ಲಾರ ಮತ್ತೆಂತವ್ ಲವ್ ಮಾಡ್ಬೇಕತ್ತಿ ನನಗೇನು ಕಡಿಮೆ ಆಗೈತೆ ವಿ ನಿಂತಕ ಏನೈತೆ ಲವ್ ಮಾಡಲಿ ಅಪ್ಪಿ ಅದ್ರಾಗೆ ಏನು ತಪ್ಪೈತಿ ಎಲ್ಲರ ತಕ್ಕ ಏನೈತಿ ಅದ್ರ ಐತಪ್ಪ ನಾನು ಯಾವ್ದಪ್ಪಿ ನಿನಗೇನು ಬೇಕಪ್ಪಿ ಅತ್ತೆ ಅಂತಸ್ತ ಬೇಕಪ್ಪಿ ಇದು ಅದಕ್ಕೆ ಬೇಕಪ್ಪಿ ಕೊತು ತಿನ್ನಕಪ್ಪಿ ಅವ್ನು ದನದಂಥ ದನ ಹರ್ಗೆ ಎಡಿಮೆ ಆಗ್ತದೆ ನಿನಗೆ ಹಲ ಭಗವಂತ ದಮ್ಮನ್ನು ರಟ್ಟಿ ಕೊಟ್ಟನ ಕಸಕ ಕಟ್ಟಿಗೆ ಹೋಗಿ ಬಾಳೆ ಮಾಡ್ಕೊಂತ ಅಲ್ಲ ನಾ ದುಡ್ ತಿನ್ನುವಂಗಿದ್ರ ಮತ್ ನಿಮ್ನಾರು ಯಾಕೆ ಮದುವೆ ಹಾಕಿದ್ದೀವಿ ತಂಡಿ ದಿನ ಮಕ್ಳು ಗಾಳಿ ಬಿಸಾಕತ್ತ ಮತ್ ಬಿಸಲ್ ತಿನ್ನಕ ಬೇಡವ ನೀ ಅಡಿಗೆ ಮನೆ ಮುಕ್ಕೊಂಡ ನಾ ಪರ್ಸಲೇ ಮುಕ್ಕೊತೀನಿ ಜಳ ಅಂದ್ರೆ ಒಟ್ಟೆ ಆಗಿ ಬರುದಿಲ್ಲ ನನ್ನ ಅಲ್ಲ ನಿಮ್ಮೂರ್ ಎಲ್ಲಾರು ನೌಕರಿ ಇದಾವನ ದೊಡ್ಡ ದೊಡ್ಡ ಶ್ರೀಮಂತರ ಮದುವೆ ಆದ್ರ ನಮ್ಮಂತ ಬಡ್ರ ಮಕ್ಳ ಇನ್ ಎನ್ನಿ ಯಾಕೋ ನಿಮ್ಮೂರ್ ಬಡ್ರ ಮಕ್ಳ ಮದ್ವೆ ಆದ್ರೆ ನಾಳೆ ಗೌಂಡ್ಯಾರ ಕೈ ಸಿಮಿಟ್ ಕೊಟ್ರ ನಿಮ್ಮನ್ನ ರಾಣಿಯಾಗ ನೋಡ್ಕೊತೀನಿ ಹೆಂಗ್ ನೋಡ್ಕೊಂತಿ ರಾಣಿ ಅಂಗ ಸಾಕತು ನ ಜಾನಿನ ನಿನ್ನ ಒಮ್ಮೆ ನಂಬಿ ಭಾರಾಣಿ ನನ್ನ ಒಮ್ಮೆ ನಂಬಿ ಭಾರಾಣಿ ನನ್ನ ಯಾರ ಬಂದಾರು ಎದುರು ಯಾರ ನಿಂತಾರು ಹೊತ್ತಿನ ತನ್ನ ಚಿನ್ನ ಪಜೂರ ಹುಡುಗಿ ನಿನ್ನ ಬಾಳು ನಂಬಿನ ನಂಬಿ ನಂಬಿ ಪ್ರೀತಿ ಮಾಡೀನ ನಂಬಿ ನಂಬಿ ಪ್ರೀತಿ ಮಾಡೀನ ಜಿಗದ ಒಂದು ಹೆಗಲ ಮೇಲೆ ಕುತ್ ಲವ್ ಮಾಡ್ಬೇಡ ನಿನ್ನ ನಾ ಲವ್ ಮಾಡಿ ಏಯ್ ಅವಾಗ ನಿನ್ನಂಥ ಯಾಕೆ ಆಗಬೇಕು ಅಲ್ಲ ನಿಮ್ಮ ಹತ್ತಿರ ಏನೈತಿ ಅಂದ್ರೂ ನಾ ಅದನ್ನ ಮಾಡ್ತೀನಿ ನೀನು ಇದನ್ನು ಮಾಡ್ತೀನಿ ಆಗ ಹೋಗಿ ನೀನು ನನ್ನ ಪ್ರೀತಿ ಮಾಡೋ ಯಾರು ಒಪ್ಪ ಅಲ್ಲ ಐದು ರೂಪಾಯಿ ಮಲ್ ತಕೊಂಡು ಬಸ್ಟ್ಯಾಂಡ್ ತುಂಬ ಉಗುಳ್ಕೋತಾ ಅಡ್ಡ್ಯಾಡ ನಾ ಮದುವೆ ಆಗ ಓ ನನ್ನ ಮದುವೆ ಆಗ್ಲಿಲ್ಲ ಅಂದ್ರೆ ಬಿಡು ಆದ್ರೆ ನಮ್ಮ ಕಣ್ಕಣದಲ್ಲಿ ಕೆಸ್ರು ತುಂಬಿದ್ದು ಇಮ್ಮಲ್ ಕೆಸ್ರು ಇಡಬೇಡ ಯಾಕೆ ಏನೈತಿ ನಮ್ಮಂಥ ಯುವಕರ ಹೆಲ್ದಿ ಅದು ಕಣಕಣದಲ್ಲಿ ಕೇಸರಿ ಕಣಕಣದಲ್ಲಿ ಕೇಸರಿ ಅವನು ಏನಾದರೂ ಚಿಂತನೆ ಇರಂಗಿಲ್ಲ ನಮಗ ನನ್ನ ಮದುವೆ ಆಗಿ ಲವ್ ಮಾಡ ಒಂದು ದಿನ ಬಂಗಾರ ಕೊಡ್ಸಿಯಾ ಒಂದ್ ದಿನ ಬೆಳ್ಳಿ ಕೊಡ್ಸಿಯಾ ಒಂದ್ ದಿನ ಚೂಡಿ ಕುಡಿಸಿಯಾ ಒಂದ್ ದಿನರ ಅದೇನೋ ಜಾತ್ರೆಯಾಗಿನ್ ಕಿಲಿಪಕ ಕೊಡ್ಸಿಯಾ ಏನಂತ ನಾನಿನ್ ಲವ್ ಮಾಡ್ಲೋರ್ ಮಾಡ್ಬೇಡ ಕೂದಲ್ದರ ಮನಸ್ತನಕ್ಕೆ ಬಂದಿಲ್ಲ ನಿನ್ನ ಒಟ್ಟು ಕತ್ತರಿಸಿ ಒಂದ್ ಹೇರ್ಬಿಕ್ ಪಡಿಸ್ತೀನಿ ಅಂಥದ್ದೆಲ್ಲ ಯಾಕೆ ವಿಚಾರ ಮಾಡ್ತಿ ಬಂಗಾರ ಬೆಳ್ಳಿ ಜೀವಕ್ಕೆ ಹಾನಿಕರ ಅವು ನಾಳೆ ಎಲ್ಲಾರ ಕೊಳ ತುಂಬ ಹಾಕೊಂಡು ಹೊಂಟಾಗ ಮಾಡಿ ಬಂದಿದ್ದಿಲ್ಲ ಗದಗ ಜಾತ್ರೆ ಹಂಗೆ ಬಂದೆ ಅಂದ್ರೆ ಕೊಳ ಕೂಕೊಂಡು ಹೋಕರ್ ನಿಂದು ಅಂತದಕ್ಕೆಲ್ಲ ಆಸೆ ಮಾಡಬೇಡ ಏನು ಮಾಡ್ಲಿ ಪ್ರೀತಿಗೋಸ್ಕರ ನನಗೋಸ್ಕರ ಏನು ಮಾಡ್ತಿ ಆಡ್ತು ನಾವು ಏನು ಮಾಡ್ತೀವಿ ನಾಲ್ಕು ಹದಿನೈದು ತಾರೀಕು ಆದಿಂದ ಹದಿನೈದು ದಿನ ಖಾಲಿ ಅದನ ಈಗ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿಸಿದವ್ರು ನೋಡಿದೆ ಪ್ರೀತಿಗೋಸ್ಕರ ಗೋಳು ಗುಮ್ಮಚ್ ಕಟ್ಟಿದವ್ರು ನೋಡಿ ಅವು ನಿನಗೋಸ್ಕರ ಅವ್ರು ಪೈಕಾನಿ ಕಟ್ಟಿಬಿಡ್ತಾರೆ ಪಾಯಕಾನಿ ಯಾಕೋ ನಾಲ್ಕು ಮಂದಿಗೆ ಉಪಯೋಗ ಆಗೋದು ಕಟ್ಟಬೇಕನ್ನರು ಈ ಗೋಳ್ ಗೊಮ್ಮಚ್ ಕಟ್ಟಿರ ಅದು ಯಾರಿಗ್ಯಾರ ಉಪಯೋಗ ಐತ್ಯಾ ಏನ್ ಮಳೆಗಾಲ ಹಚ್ಚಾಗ ಏನು ದನ ಕಟ್ಟಾಕ ಬರ್ತೈತ ಈ ಗೋಳ್ ಗೊಮ್ಮಚ್ ಕಟ್ಟಿರದು ಯಾರಿಗ್ಯಾರ ಉಪಯೋಗ ಐತ್ಯಾ ಇಲ್ಲ ಈ ಪೈಕಾನಿ ಕಟ್ಟಿಬಿಟ್ರೆ ನಾಲ್ಕು ಮಂದಿಗೆ ಉಪಯೋಗ ಆಗತ್ತಿಲ್ಲ ಓಹೋಹೋಹೋಹೋ ಕೂತಾವೇಸ್ತಾರ ಎಷ್ಟು ದೊಡ್ಡದೈತಿ ಏನದ ಪಾಯಕಾನಿ ಆದ್ರೆ ಸ್ವಚ್ಛ ಇಲ್ಲ ಕಸಬಾರ ಇಲ್ಲ ಗುಡುಕು ಗೊತ್ತ ಆ ಬಾಗ್ಲ್ದಾಗ ಕುಂಡಿರ್ತನಪ್ಪಿ ಏ ಹತ್ತು ರೂಪಾಯಿ ಕೊಡ್ರಿ ಒಳಗೆ ಹೋಗ್ರಿ ಒಂದೊಂದು ಬಡಿ ಬ ಹತ್ತತ್ತು ರೂಪಾಯಿ ಕೊಡಿರಿ ಒಂದು ಬರೀ ಒಟ್ಟು ಕುಂಡಿಸಿಬಿಡಿ ನಾನು ಅಲ್ಲಿ ಒಂದು ರೂಪಾಯಿ ಕಡಿಮೆ ಇದ್ದರೂ ಇಸ್ಗೋರಿ ಮತ್ತು ಇನ್ನೊಂದು ಚಲೋ ನಿಂದು ಏನು ಎಲ್ಲ ನಾಷ್ಟಾ ಉಪ್ಪಿಟ್ಟು ಎಲ್ಲ ನಿಂದು ಅಲ್ಲೇ ಫ್ರೀ ಅಂದ್ರೆ ಅಲ್ಲಿ ಇದ್ರಿಗೆ ಹೋಟೆಲ್ ಐತೆ ಬೇಕಾದಾಗ ಹೋಗೋದು ತಿನ್ಬೋದು ಅಲ್ಲೊಂದು ಅಲ್ಲೇ ಕುಂಡ್ರಿ ಎದ್ದು ಅಡ್ಡಾಡಬ್ಯಾಡ ಮತ್ತು ತುಂಬಿಸಿ ಹೋಗ್ಬಿಡ್ತೀನಿ ನೀನು ಗಾವು ಕೇಳ ಹಾಂ ನಾ ಇತ್ತ ಗಂಡ್ಮಕ್ಳು ಪೈಕಾನಿಗೆ ಇರ್ತೇನೆ ಅಲ್ಲೇ ಒಂದೇ ಟೋಡ್ರಿ ಬಾರಿ ನಾಷ್ಟ ಬಂದತ್ತ ನೋಡಿ ಬರ್ತನ ನೀನು ಅವಳ್ತು ಉಪ್ಪಕಾರ ಆಟ ಉಪ್ಪಕಾರ ಜಾಸ್ತಿ ಹ್ಞೂ ನೀ ನೋಡಿ ನನಗೆ ತಗದು ಇಡುತ್ತ ಬಾ ನಾ ಬಂತಿತ್ತು ಬಾ ನಿನಗ ನೆನ್ಪಿಟ್ರಿ ಯಾರಿಗೆ ತಗ್ದು ಇಡುತ್ತ ಬಾ ನೀ ಉಪ್ಪಕಾರನ್ಯಾಗ ಆಂ ನನ್ಗಟ್ಟಿ ಇಡು ಯಮನ ಬಾಳ ನುಸ್ಕ್ ಬಂದನ್ ಅವಂಗಟ್ಟು ಇಡು ಇಬ್ಬರು ಕುಡಿ ಬಂತಿತ್ತು ಈಗ ಹೆಂಗೆ ಖಬರ್ಗೆಟ್ ನೀನು ಹಂಗ ಪೂರ್ತಿ ಗೆಟ್ಟಿ ಪೂರ್ತಿ ಕೆಟ್ಟ ಈಗ ಈಗ ಹೆಂಗ್ ಮಾಡ್ತೀನಿ ನಾನು ಲವ್ ಮಾಡಿದೆ ಅಂದ್ರೆ ನೀನು ಚಲೋ ಚಲೋ ಐಟಮ್ ತಿನ್ನಿಸ್ ಲವ್ ಮಾಡ್ತೀನಿ ಮಾಡ್ತೀನು ವಡ ತಿನ್ನಿಸ್ಲೇ

ಅದ ಎಲ್ಲಿ ಹಾಕ್ತಿರ್ಬೇಕವ್ವ ನಾನು ತಿನ್ನಕ್ಕೋಗಿದ್ ಉಂಗುರು ಉಂಗುರು ಕೂದ್ಲು ಬರ್ತು ಒಯ್ದು ನಿನಗೆ ನಾಳೆಗೆ ಅದನ್ನ ತಿನ್ನಸ್ತೇನೆ ಅದ ಮತ್ತು ಬ್ಯಾರೆ ಬೇರೆ ಬೇರೆ ಎಂತಿತ್ತಿ ಪಿಜ್ಜಾ ಪಿಜ್ಜಾ ಆ ಪಿಜ್ಜಾ ಬರ್ಗರ್ ಅಂದ್ರೆ ಭಾಳ ಇಷ್ಟ ನಿನಗೆ ಪಿಜ್ಜಾ ಭಾರಿ ಇರ್ತೈತೆ ಅದು ಹೆಂಗಿರ್ತೈತಿ ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡು ಬಂದಿರ್ತದೆ ನಾವು ಅಲ್ಲಿ ಪುಳಿಯೋಗರೆ ತಿತ್ತಿಲ್ಲ ಬೇಡ ಎಂಟೋಳ್ ತೋಳು ಮಾಡು ಎಸುಳು ಸುಮ್ಮನೆ ಹಂದಿ ತಿಂದಂಗ ಇರ್ಬೇಕು ಹಂದಿ ನಾ ಪುಳಿಯೋಗರೆ ತಿಂತೀನಿ ಪುಳಿಯೋಗರೆ ತಿತ್ತಿ एला बिटकि पुळीमटी आर पुरी तिन हाल मसर मज्जी हाक काचि पिची कणस सोड्र सड्र न उगर कणद उळ तीन हिंग रव अपड रोटी पल्ली बिडतार पिझा तिन बर्गर तिन पानिपु तिन्न यंतदे सर हिंगे अरवत वर्ष बदल आर वर्ष कलसरी

ಹಾಗೆಲ್ಲ ಕರಿ ಮಾ ಅಮ್ಮ ಅವ್ವ ಹಂಗೆ ರೊಚ್ಚಿ ಗೆದ್ದ ಒಟ್ಟು ಕರಿಬೇಡ್ರಿ ನನ್ನ ನೀ ಹಿಂಗೆ ಮುರ್ಕ ಮಾಡೋದು ನೋಡಿದ್ರ ಅವ್ನ ಗಟ್ಟು ಭೇಟಿ ಆಗಿ ಬಾರ ನೀವು ಯಾರಿ ಅವ್ನು ಎರಡು ಸಾವಿರ ಆರುನೂರು ಇಡೋ ಮಾಡಿದವಂಗೆ ಅವ್ನು ಹಿಂಗೆ ಮುರ್ಕ ಮಾಡಾರ ಬೇಕು ಅವ್ನುಗೂ ಅರ್ಥ ಆಗಲಿಲ್ಲ ನಿನಗೆ ಆಗೋದೇ ಇಲ್ಲ ಮಮ್ಮ ಇವ್ನು ಎರಡು ಸಾವಿರ ಏಳನೇ ಇಡು ಒಂದು

ಮತ್ತ ನನಗೆ ಗೊತ್ತಿರತ್ತ ತ ನನ್ನ ಮದುವೆ ಆಕತ್ತ ತ ಗೊತ್ತಿತ್ತು ಆದರೂ ಬಾಳ ಜಗಡೆ ಇರ್ತಲ್ಲ ನಿನಿಗೆ ಎದಕ್ಕೆ ಸಪೋರ್ಟರ್ ಇತ್ತು ನಿನಗ ಎದಕ್ಕೆ ಕಿಚರಾಗ್ತಿ ನೀ ಇತ್ತ ಏನು ಮಾತಾಡಸಕತ್ತಿತ್ತು ನಿನ್ನ ಅದನ್ನ ಹೇಳು ನಿಮ್ಮೆ ಅವರ ಹೆಣಮಕ್ಕ ನಾವು ಹೇಳಿದಂಗೆ ಕೇಳಬೇಕು ನಿಮ್ಮ ಅದಕ್ಕೆ ಸೃಷ್ಟಿ ಮಾಡಿದನ್ ದೇವರ ಯಾಕೆ ಏನು ನೀ ಹೇಳಿದಂಗೆ ನಾ ಕೇಳಬೇಕಾ ನಾವು ಯಾಕೆ ಕೇಳೋನು ನಾವು ಕೇಳೋನು ಹೆಣಮಕ್ಕ ಎಲ್ಲದಕ್ಕೂ ಫಸ್ಟ್ ಕದಿದಿವೋ ಎಲ್ಲದಕ್ಕೆ ಎಲ್ಲದಕ್ಕೂ ಮೀಸ್ ಬಂದ గవర్ಮೆಂಟ್ ಎಲ್ಲಾ ನಮಗ ಮಾಡಿತೆ ನಿಮಗೆ ಏನು ಮಾಡಿತೆ ನಿಮ್ಮ ರೂಪಾಯಿ ನಮಗ ಫ್ರೀ ಬಸ್ ಪ್ರೀ ನಿಮಗೇನಾಯ್ತಿ ನಾನು ಎರಡು ತಿಂಗಳು ಬರ್ಲಾರ ಕೊಯ್ ಕೂತ್ ಕೂತಿದ್ರು ನಾವು ಗಂಡಸರು ಸ್ವಾಭಿಮಾನಿಗಳು ಅದಕ್ಕೆ ಗೋರ್ಮೆಂಟ್ ದಾರು ನಮ್ಗೆ ಏನು ಕೊಡಂಗಿಲ್ಲ ಯಾಕಂದ್ರೆ ಅವ್ರು ಎರಡ್ ಸಾವಿರ ಹಾಕುದು ನಮ್ಗೆ ಮೊದಲ ಗೊತ್ತಿದ್ರೆ ಮೂರು ತಿಂಗ್ಳು ಅಗಾವ ನಾವು ರಂಗ ಬಡ್ಡಿ ಅಂತ ತೆಗೆದು ಬಾರ ಅಂಗಡಿಯಾಗ ಇಟ್ಟು ನೀವು ಹಾಕಿದ್ವಿ ಎಲ್ಲ ಫೋನ್ ತಗೊಂಡೆ ಗೋಳೆ ಹಾಕಿ ಕಿವಿಯನ್ನು ತಗೊಂಡೆ ನೀವು ಮಾಡ್ತೀರಿ ನಿಮ್ಗೆ ಹಾಕಿರ್ತಾರ ಅವ್ರು ಹೌದು ಬಿಡ್ರಿ ನಮ್ಗೂ ಹೊಟ್ಟು ಉರ್ತಾವ್ ಗಂಡಸ್ರಿ ಯಾಕೆನಾಯ್ತು ಮತ್ತೇನು ರೀ ಪ್ರಚಾರ ಮಾಡೋರು ನಾವು ಅವ್ನು ಜೈ ಇವ್ ಜೈ ಅಂತ ಹೈಕೊಳ್ರ ನಾವು ಒಂದು ಚಿಕ್ಕ ಚಿಕ್ಕನ್ ಚಿಕನ್ ಕೊಡ್ಸ್ಯಾರೇನು ಕಾರ್ಡ್ರು ಕೊಡ್ಸ್ಯಾರೇನು ಇವ್ರ ಏನು ಪ್ರಚಾರ ಮಾಡೋಂಗಿಲ್ಲ ಇವ್ರು ಭಾಳ ಆದ್ರೆ ಮೀಟಿಂಗ್ ಹೋದ ಪ್ರಚಾರ ಐ ಗಂಗವ್ವ ಅವ್ಂಗೆ ಹಾಕೋ ಅಕಿ ಎತ್ತಿರ್ತಾಳ ಸಂಘವ್ವ ಇವಂಗೆ ಹಾಕೊಣ್ ಇಕ್ಕಿ ಎತ್ತಿರ್ತಾಳ ಯಾರಿಗೊ ಗೊತ್ತಿ ಬಂದಿರ್ತಾರೋ ಇವ್ರಿಗೆ ಗೊತ್ತು ಆದ್ರೆ ಇವ್ರಿಗೆ ಎರಡು ಸಾವಿರ ರೂಪಾಯಿ ಫ್ರೀ ಮತ್ತು ಗ್ರಹಲಕ್ಷ್ಮಿ ಗ್ರಹಜೋಡಿ ಎಲ್ಲ ಇವ್ರಿಗೆ ಮತ್ತು ಬಸರು ಆದ್ರೆ ಇವ್ರಿಗೆ ಆರ್ಡು ಸಾವಿರ ರೂಪಾಯಿ ಕೊಡ್ತಾರೆ ಬಸರು ಮಾಡಿದರೆ ಒಂದು ಹತ್ತು ರೂಪಾಯಿ ರ ನಾಡಿಗೆ ಎಲ್ಲರೂ ಕೂಡಿ ಬಿಜಾಪುರ್ದಾಗ ಸ್ಟ್ರೈಕ್ ಮಾಡ್ಬೋದು ಏನು ನಾವೇನು ಮನ್ಷ್ಯಾರಲ್ಲ ಮನುಷ್ಯರು ಗುಟ್ಟಿಲ್ಲ ಅನ್ನ ತಿನ್ನಂಗಿಲ್ಲ ಒಂದೇ ನೋಡ್ಬೇಕಾಕತ್ತವ್ ಈ ನಾವು ತ್ರಾಸು ತಗೊಂಡಿರ್ತೀವಿ ನಿಮ್ದು ಗಟ ಒಂಬತ್ ತಿಂಗಳು ಅಷ್ಟೇ ತ್ರಾಸು ತಗೋತೀರಿ ಒಂಬತ್ತು ತಿಂಗಳು ರೆಡಿ ಮಾಡಕ್ಕೆ ನಾವು ಎಷ್ಟು ಹಗಲು ರಾತ್ರಿ ತ್ರಾಸಿ ಪಾಪ ನಾವು ಯಪ್ಪ ಕಷ್ಟ ಪಟ್ಟಿರ್ತೀವಿ ಒಂಬತ್ತು ತಿಂಗ್ಳ ತನಕ ನೀವು ಬಿಟ್ಟಿರಂಗಿಲ್ಲ ನಾವು ತೋಡೆ ಕಷ್ಟ ಪಟ್ಟಿರ್ತೇವೆ ನಾ ನಮ್ಗೊಂದು ಹದಿನೈದು ನೂರು ಕೊಡ್ಬೇಕು ನೋದ್ರಿ ಮತ್ತ್ ನಾವು ಮುಂದಿನ ಸೀಸನ್ಗೆ ತಯಾರಾಗಬೇಕು ಬಾಡು ಏನ್ರಿ ಹೆಣ್ಮಕ್ಳು ಎಷ್ಟು ಸ್ವಾರ್ಥ ಅದಾರ ಒಂದ್ರ ಹತ್ತು ರೂಪಾಯಿ ಕೊಟ್ಟಾರ ನಿಮ್ಗೆ ಆರು ಸಾವಿರ ಇಲ್ಲಿ ಮಟ್ಟ ಗಪ್ಪ ಕೂತ್ರಿ ಯಾರು ಕೇಳಿ ನೀವು ನಿಮ್ಮ ಮುಂದೆ ಹೇಳಕ್ ತನಪ ಒಟ್ಟ ಬಿಡ್ಬಾರಿ ಅವ್ರ ಆರ್ ಸಾವಿರ ಜಮಾ ಅದ ಅಂದ್ರೆ ಮೂರ್ ಸಾವಿರ ಹಾಕಿಸ್ ಬಂದ ಬಿಡುದು ಗಾಡಂಬಿ ದ್ರಾಕ್ಷಿ ತಿನ್ನಕ್ ಬೇಕು ಅವ್ಯಾದಕ್ ಮಮ್ಮ ರೇಸಿ ನೋರಿ ಚೀನ್ ಡಬಾಕ್ ಡಮ್ ಡಮ್ ಒಟ್ಟು ಮಳೆ ಆಗಿಲ್ಲ ಬಾಕಿನಿ

ಅವೀ ಮಾನ್ ವಿರಾಟ್ ಕೊಹ್ಲಿ ಸಿಕ್ಸ್ ಹೊಡ್ದಾಗ ಯಾಕೆ ಡ್ಯಾನ್ಸ್ ಮಾಡಿದಳು ಹಂಗೊಂಡ್ ಡ್ಯಾನ್ಸ್ ಮಾಡ್ತೇವೆ ಏ ಬಾರಿ ಮಾಡತ್ತೆ ಏ ಮಾಸ್ತರ ನಲ್ವತ್ ಮೂರು ಐವತ್ನಾಲ್ಕು ಪಟ್ಟಿಗಿಡಿ ಸುಪರ್ ಯಾರ ಬಳಚಂದ ಯಾನ ಯಾರ

ಪಗನೀವಲದಿ ಬಡದ ಸಾಯ್ ಉಡುತ್ತೆ ಇದಿರ್ತತೆ ಹೃದಯ ಹಂಗೆಲ್ಲ ಹೊಡಿಬಾರ್ದ ಮೌಲಾದ ಜಾಗಕ್ಕೆ ವಾದ್ಯಲ್ಲ ನೀನ್ ಹೊಲಿಗಿಲಿ ಎರಡು ಅಂತ ಡಮಾ ತಗೊಂಡ್ ನೀ ಏನಾಗ್ತೆ ಹಂಗೆಲ್ಲ ಒದಿಬಾರ್ದು ಓಯ್ ಬಾ ನಿಮ್ಮ ತೋರಿಸ್ರಿ ಈಕಿ ನೋಡಿದ್ರೆ ಹೆಂಗ ನೆನ್ಪಕ್ಕ ಯಾರ ನೆನ್ಪಕ್ಕಾರ ಹೇಳಿ ಪಿಕ್ಚರ್ನೆ ಫಸ್ಟ್ಗೆ ಬರ್ತಾಳ ನಾನು ಸುಶೀಲ ಮೊದಲು ನನ್ನ ಜೀವನ ಇತ್ತು ಕಸಕ್ಕಾದ ಗಾಯಿ ಚಾಪ್ತಿ ಅಂಗಡಿಯಾಗಿ ಇಟ್ಕೊಂಡು ಹರದು ಹರದ ಈಗ ಯಾವುದು ಮೊದಲಿನ ತರ ಇಲ್ಲ ಗಾಂಡ ಮುತ್ತು ಕೊಡಲ್ಲ ಇತ್ತಾಗ ಮಾರಿಗೆ ಮಕ್ಕವಲ್ಲ

ಲಪಡಾ ತೋ ಮನ್ನಿ ಆಂದ ಮಧವ್ಯಾ ತೋ ಹೈ ಮುಗಿತಿನ ಮಧವಿಗೆ ಬಾ ಅಂತಿತ್ತಾ